ಏನು ಮಾನ್ಯ ಪ್ರಧಾನಮಂತ್ರಿಗಳು siddaramaiah ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸ್ವಾಗತ ಮಾಡ್ತೀನಿ ಸ್ವಾಮಿ, ನೀವು ಮಾತಾಡಿ, ತಪ್ಪಲ್ಲ. ನೀವು ಹೋಗಿರೋದಲ್ಲಿ ರಾಜಕೀಯ ಚುನಾವಣೆಗೆ ಹೋಗಿರೋದು, ಚುನಾವಣೆ ಬಗ್ಗೆ ಮಾತಾಡಿ. ನಿನ್ನೆ ತಾನೇ ಕೋರ್ಟ್ ತೀರ್ಪು ಕೊಟ್ಟಿದೆ, ಆ ಆಗ್ಲೇ ಒಬ್ಬ ಭ್ರಷ್ಟ ಅದು ಇದು ಅಂತ ಮಾತಾಡ್ತಿರಲ್ಲ ಸ್ವಾಮಿ. ನಿಮ್ಮ ಅಕ್ಕಪಕ್ಕ ನೀವು ಬರ್ತಿರಲ್ಲ ಕರ್ನಾಟಕಕ್ಕೆ, ಅವಾಗ ನಿಮ್ಮ ಅಕ್ಕಪಕ್ಕ ಕುಂತಿರ್ತಾರಲ್ಲ, ಇದೇ ಕುಮಾರಸ್ವಾಮಿ ಅವರು, ಇದೇ ಯಡಿಯೂರಪ್ಪ ಅವರು, ಅವರು ಎಷ್ಟು ಸಾಚರು ಅಂತ ಅದೇ ಭಾಷೆದಲ್ಲಿ ಇನ್ ಮುಂದೆ ನೀವು ಹೋಗ್ತಿರಲ್ಲ ರ್ಯಾಲಿಗಳಿಗೆ, ಅಲ್ಲಿ ಹೇಳ್ಬೇಕು. ಅವಾಗ ಆ ಪ್ರಧಾನಮಂತ್ರಿ ಅನ್ನೋ ಸ್ಥಾನಕ್ಕೆ ಒಂದು ಮರ್ಯಾದೆ ಸಿಗುತ್ತೆ, ಒಂದು ಗೌರವ ಸಿಗುತ್ತೆ. ದಯಮಾಡಿ ನೀವು ಇವತ್ತೇನು siddaramaiah ಅವ್ರ ಬಗ್ಗೆ ಮಾತಾಡಿದಿರಿ ಅಲ್ವಾ, you should speak about Kumaraswamy and Yediyurappa and the ಪಟಾಲಂ, BJP ಪಟಾಲಂ ಇದೆಯಲ್ಲ, ಇವತ್ತು ಬಗರುಕಂ, ಆರ್ ಅಶೋಕ್, ಆ ಅಶ್ವಥ್ ನಾರಾಯಣ್, ಆ ಇವತ್ತು ಸುಧಾಕರ್, ಇವತ್ತು ನೀವು ಅದರಲ್ಲಿ ಪಾಲುದಾರರು. ಇವತ್ತೇನು ಕೊರೋನಾ ಇದೆಯಲ್ಲ, ಇದರಲ್ಲಿ ಪಾಲುದಾರರು ನೀವು ಕೂಡ. ನೀವು ಆಯ್ತಪ್ಪ, ನೀವು ಪ್ರಧಾನಮಂತ್ರಿ ಅಲ್ವಾ, ಪ್ರಜಾಪ್ರಭುತ್ವಕ್ಕೆ ಅಷ್ಟು ಬೆಲೆ ಕೊಡ್ತೀರಲ್ವಾ ಸ್ವಾಮಿ? ಒಂದೇ ಒಂದು ಪ್ರೆಸ್ ನೋಟ್ ಮಾಡಿದೀರಾ, ಒಂದು ಪ್ರೆಸ್ ಮಾಡಿದೀರಾ, ಜನಗಳನ್ನ ಉದ್ದೇಶಿಸಿ ಮಾತಾಡಿದೀರಾ, ಯಾವ್ದೋ ಮನ್ ಕಿ ಬಾತ್ ಅಂತ ಮಾತಾಡ್ತೀರಾ? ಆ ಅದ್ರಲ್ಲಿ ನೀವು ಒಬ್ಬರೇ ಮಾತಾಡ್ತೀರಾ ಸ್ವಾಮಿ? ಪ್ರಶ್ನೆ ಮಾಡ್ಬೇಕು, ನಿಮ್ಮನ್ನ ನಾವು ಪ್ರಶ್ನೆ ಮಾಡ್ಬೇಕು, ಅವಾಗ್ಲೇ ಅದು ಪ್ರಜಾಪ್ರಭುತ್ವ. ನಿಮ್ ಪಾಡಿಗೆ ನೀವು ಹೇಳಿದ್ದೇ ಹೇಳ್ಕೊಂಡು ಹೋದ್ರೆ ಯಾರು ಕೇಳೋರಿಲ್ಲ. First you need to respect democracy, then ನಾನು ಹೇಳೋದು ನಿಮ್ಮ ಸ್ಥಾನಕ್ಕೆ ಗೌರವ ಬರುತ್ತೆ. You don't have any right. See, ನೀವು ರಾಜಕೀಯ ಮಾಡಿ, ನಾನು ಬೇಡ ಅನ್ನಲ್ಲ. siddaramaiah ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ siddaramaiah ಅವ್ರ background, what is the background, ನಲ್ವತ್ತು ವರ್ಷದಿಂದ ಏನ್ ರಾಜಕೀಯ ಬಂದಿದ್ರು, ಏನ್ ಪರಿಶುದ್ಧತೆ ಇತ್ತು ಅವ್ರದ್ದು ಅನ್ನೋದನ್ನ ತಿಳ್ಕೊಂಡು ಮಾತಾಡ್ಬೇಕು. ನಿಮ್ಮ ತೆವಲುಗಳಿಗೆ ಮಾತಾಡೋದಾದ್ರೆ ದಯಮಾಡಿ ನಾನು ಹೇಳ್ತೀನಿ, ನೀವು ಇದೇ siddaramaiah ಅವರು ಮೊನ್ನೆ ಟ್ವೀಟ್ ಮಾಡಿದ್ದಾರೆ, ಆ ನಿಮ್ಮ ಪಕ್ಷದಲ್ಲಿ ಬಿಜೆಪಿ ಪಕ್ಷದಲ್ಲಿ ಆ ಎಷ್ಟು ಜನ ಸಾಚರಿದ್ದಾರೆ, ಒಬ್ಬನೇ ಒಬ್ಬನ one one person you show me. ಆ ನೀವು ಬರ್ತೀರಲ್ವಾ ನೆಕ್ಸ್ಟ್ ಟೈಮು ಕರ್ನಾಟಕದಲ್ಲಿ ನಾವು ಸನ್ಮಾನ ಮಾಡ್ತೀವಿ. siddaramaiah ಅವ್ರು ಬೇಡಲ್ಲ, siddaramaiah ಅವ್ರ ಅಭಿಮಾನಿಗಳಾದ ನಾವು ನಿಮಗೆ ಸನ್ಮಾನ ಮಾಡ್ತೀವಿ, ದೊಡ್ಡದಾಗಿ ಗೌರವ ಮಾಡ್ತೀವಿ. ಇದನ್ನ ಮನ್ಗಂಡು ದಯಮಾಡಿ ಪ್ರಧಾನಮಂತ್ರಿ ಅವರು ಮಾತಾಡೋದಕ್ಕೆ ಮುಂಚೆ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಏನ್ ಮಾತಾಡ್ತಾ ಇದ್ದೀನಿ ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ನೀವೊಬ್ರು ಪ್ರಧಾನಿ ಸ್ವಾಮಿ, ನೀವೊಬ್ಬ ನಾರ್ಮಲ್ ಪರ್ಸನ್ ಅಲ್ಲ. You are representing us. ನೀವು ನಮ್ಮನ್ನ ಇದು ಮಾಡ್ತಾ ಇದ್ದೀರಾ, you are representing us. ಇದನ್ನ ಮನದಲ್ಲಿ ಇಟ್ಕೊಂಡು ಮಾತಾಡಿ ಅಂತ ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಇನ್ನೊಂದು ದಿವಸ ಮಾತಾಡ್ಬೇಕಾದ್ರೆ ನಿಮ್ಮಲ್ಲಿ ಎಚ್ಚರಿಕೆ ಇರಲಿ. ಆಮೇಲೆ ಇನ್ನೊಂದು ಬರೋದಾದ್ರೆ ಸ್ವಾಮಿ, ನೀವೆಷ್ಟು ಪ್ಯೂರ್, ಆ ನೀವೆಷ್ಟು ಸಾಸ್ರು ಸ್ವಾಮಿ. ಇದೇ ಲಾಕ್ ಡೌನ್ ಮಾಡಿದ್ರಿ, ಆ ಪಿ ಎಂ ಕೇರ್ ಫಂಡ್ಗೆ ಎಷ್ಟು ದುಡ್ಡು ಬಂತು, ಏನಾಯ್ತು ಅನ್ನೋದು ಲೆಕ್ಕ ಕೊಟ್ರ ಸ್ವಾಮಿ? ಆ ಹೇಳ್ತೀರಾ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ. ಆ ಇದು ಏನಪ್ಪಾ ಅದು S C B I funds ಏನಾಯ್ತು ಸ್ವಾಮಿ, ಅರೆಸ್ಟ್ ಆದ್ರಲ್ಲ ಸ್ವಾಮಿ, ಅದ್ರ ಬಗ್ಗೆ ಯಾವತ್ತಾರು ಜನರು ತಿಳಿಸಿದ್ದೀರಾ? ಆ ನೀವು ಕೊರೋನಾ ಅನ್ನೋದನ್ನ, ಅದೊಂದು ಕಾಯಿಲೆ ಅನ್ನೋದನ್ನ ಮರೆತು ಬಿಟ್ಟು ಆ ಫಂಡ್ಸ್ ಕಲೆಕ್ಟ್ ಮಾಡ್ತೀರಿ, ಆ ದುಡ್ಡೆಲ್ಲ ಎಲ್ಲೋಯ್ತು? ನಿಮ್ಮ ಅಕ್ಕಪಕ್ಕ ಇರೋರ್ಗೆ ಏನ್ ಬೇಕೋ ಮಾಡ್ಕೊಡ್ತೀರಾ? ಆ ಇದೇ ಜನಗಳು ಇವತ್ತು ನಾವು ಕೇಳ್ತಾ ಇದೀವಿ, ರೈತರಿಗೆ ಅನ್ಯಾಯ ಆಗಿದೆ, ಆ ನಮ್ಗೆ ಬರೋ ತೆರಿಗೆ ಹಣ ಕೊಡಿ ಅಂತ ಕೇಳ್ತಾ ಇದೀವಿ. ಇದ್ರ ಬಗ್ಗೆ ಒಂದೇ ಒಂದು ಮಾತಾಡಲ್ವಲ್ಲ. ಇದೇ ರಣದಲ್ಲಿ ಹೇಳಿ, ಈ ತರ ನಾನು ಮೋಸ ಮಾಡ್ತಾ ಇದ್ದೀನಿ, ಕರ್ನಾಟಕಕ್ಕೆ ಮೋಸ ಮಾಡ್ತಾ ಇದ್ದೀನಿ, ನಿಮ್ಗೂ ಅದೇ ಮೋಸ ಮಾಡ್ತೀನಿ, ನೆಕ್ಸ್ಟ್ ಗೆದ್ದು ಬಂದ್ರೆ ನಿಮಗೂ ನಿಮ್ ಜೀವನಾನು ಇದೆ ಅಂತ ಹೇಳ್ಬಿಟ್ಟು ಭಾಷಣ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.